ನಮ್ಮವ್ರಿಗೆಲ್ಲ ನಮಸ್ತೆ, ನಮಸ್ಕಾರ. ಏನು ಸಮಾಚಾರ? ಈ ದಿನದ ಸುಂದರ ಕ್ಷಣಗಳನ್ನ ಪೇಪರ್ ಜೊತೆ ಕಳೆಯೋಣ ಅಂತ ಕೂತೆ. ಹ್ಞೂ ಮಜಾ ಬರಲಿಲ್ಲ. V I P V V I P ಸಂದರ್ಶನ ಎಲ್ಲರೂ ಮಾಡ್ತಾರೆ, ಆದರೆ ನಾವಿವತ್ತು ಒಬ್ಬ ಕಾಮನ್ ಮ್ಯಾನ್ ಜೊತೆ ನಮ್ಮ ಸ್ವಲ್ಪ ಸುಂದರ ಕ್ಷಣಗಳನ್ನ ಕಳೆಯೋಣ ಬನ್ನಿ.
Three, two, one.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ ಸರ್.
Thank you. ಬನ್ನಿ ಸರ್, ನೀವು ಕೂತ್ಕೊಳ್ಳಿ. ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀವಿ, ಹಂಗಾಗಿ ಒಂದ್ಸರಿ ಮಾತಾಡ್ಸ್ಕೊಂಡು ಹೋಗೋಣ, ನೋಡೋಣ ಅನ್ನಂಗಾಯ್ತು, ಬಂದು ಮಾತಾಡ್ಸೋಣ ಅನ್ಕೊಂಡು ಬಂದ್ವು.
ತುಂಬ ಖುಷಿ ಆಯಿತು ಬಂದಿದ್ದು.
ಮತ್ತೆ ಸರ್, ನೀವು ಹೇಳಿ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಪರಮೇಶ್ ಅಂತ.
ಓಕೆ.
ನಾನು ಹಿಂಗೆ ವರ್ಕ್ಶಾಪ್ ಮಾಡ್ಕೊಂಡಿದ್ದೀನಿ ಹಾಸನಲ್ಲಿ. ಫ್ರೀ ಇದ್ದಾಗ ಆಟೋನು ಓಡಿಸ್ತೀನಿ.
ಹೋ ಹೋ ಹೌದಾ?
ಆಮೇಲೆ ಸಮಾಜ ಸೇವೆ ಅಂತ ಬಂದಾಗ ಪರಿಸರ ದಿನಾಚರಣೆಯಲ್ಲಿ ಗಿಡ ಗಿಡ ಗಿಡಗಳು ನೆಡೋದು, ಮತ್ತು ಹನುಮ ಜಯಂತಿ ಆಚರಿಸೋದು, ಮತ್ತು ಎಲ್ಲ ಫ್ರೆಂಡ್ಸ್ ಎಲ್ಲ ಗ್ರೂಪ್ ಎಲ್ಲ ನಾವೊಂದು ಬಜರಂಗಿ ಗ್ರೂಪ್ ಅಂತ ಮಾಡ್ಕೊಂಡಿದ್ವಿ.
ಸೂಪರ್. ಓಕೆ,
ಅದರಿಂದ ಸಣ್ಣ ಪುಟ್ಟ ಸಹಾಯ ಮಾಡೋದು, ಇದೆಲ್ಲ ಮಾಡ್ತೀವಿ ಸರ್.
super sir. ಮತ್ತೆ ಈಗ ಮೊನ್ನೆ ಇದಕ್ಕೆ ಯಾರಿಗೋ ಪಾಪ ಬಡವರಿಗೆ ಏನೋ ಕಿಟ್ ಕೊಟ್ರಿ ಅಂತ ಎಲ್ಲ ವಿಷಯ ಕೇಳಿದ್ವಿ. ಯಾವ ಥರ ಸರ್ ಅದು?
ಸರ್, ಹನುಮ ಜಯಂತಿ ಪ್ರಯುಕ್ತವಾಗಿ ನಾವು ಆಂಜನೇಯನ ಭಕ್ತರು, ಹಂಗಾಗಿ ಎಲ್ಲ ಟೀಮ್ ಎಲ್ಲ ನಮ್ಮ ಬಜರಂಗಿ ಟೀಮ್ ಎಲ್ಲ ಸೇರಿ ಸ್ವಲ್ಪ ಅಮೌಂಟ್ ಕಲೆಕ್ಟ್ ಮಾಡಿ ಒಂದು ಕಿಟ್ನ ಮಾಡಿ ಕೊಡ್ಸಿದ್ದೆವು ಸರ್.
Super sir. ಮತ್ತೆ ಹೇಳಿ, ಮತ್ತೆ ಇನ್ನ ಧರ್ಮಸ್ಥಳಕ್ಕೆ ವರ್ಷ ವರ್ಷ ಪಾದಯಾತ್ರೆ ಹೋಗ್ತೀರಾ ಅಂತ ಗೊತ್ತು, ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಯಾವ ಥರ ಇರುತ್ತೆ ಸರ್ ಅನುಭವ ಎಲ್ಲ?
ಹೌದು ಸರ್, ವರ್ಷ ವರ್ಷ ಒಂದು ಐದು ವರ್ಷದಿಂದ ಹೋಗ್ತಿದ್ದೀವಿ ಸರ್. ನಮ್ಮದೇ ಒಂದು ಅದೇ ಬಜರಂಗಿ ಟೀಮೇ ಇದೆ, ಆ ಟೀಮ್ ಜೊತೆ ಹೋಗ್ತೀವಿ ಸರ್. ತುಂಬ ಚೆನ್ನಾಗಿರುತ್ತೆ. ಆ ಮಂಜುನಾಥ ಸ್ವಾಮಿ ಕೃಪೆ ಎಲ್ಲರ ಮೇಲೂ ಇದೆ, ತುಂಬ ಖುಷಿ ಆಗುತ್ತೆ ಹೋಗೋಕ್ಕೆ. ಆಮೇಲೆ ವರ್ಷ ವರ್ಷ ಜೇನುಕಲ್ ಸಿದ್ದೇಶ್ವರಕ್ಕೂ ಪಾದಯಾತ್ರೆ ಹೋಗ್ತೀವಿ ಸರ್. ಅದು ಸಂಕ್ರಾಂತಿ ಟೈಮಲ್ಲಿ ಹೋಗ್ತೀವಿ ಸರ್. ಅಲ್ಲೇ ಹೋಗಿ ಸಂಕ್ರಾಂತಿ ಹಬ್ಬ ಆಚರಿಸ್ತೀವಿ ಸರ್. ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಖುಷಿ ಇರುತ್ತೆ, ಮತ್ತು ಒಂದು ಒಳ್ಳೆ ವಾತಾವರಣ ಇರುತ್ತೆ ಸರ್.
ಈಗ ನಿಮ್ಮ ಪಾರಿವಾಳ ಗಿಳಿ ಎಲ್ಲ ಸಾಕಿದಿರಿ ಅಂತ ವಿಷಯ ಬಂತು, ನಾವು ಅದನ್ನೆಲ್ಲ ನೋಡೋಣ ಅನ್ಕೊಂಡು ಬಂದ್ವು. ಪಾರಿವಾಳ ಏನಾಯ್ತು, ಗಿಳಿ ಏನಾಯ್ತು?
ಎಲ್ಲ ಇತ್ತು ಸರ್. ಅಂಗಡಿ ಬೇರೆ ಚಿಕ್ಕದಿದೆ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೋದು. ಮುಂದೆ ರೋಡ್ ಸೈಡ್ ಅಲ್ವರ, ಹಂಗೆ ಗಾಡಿಗಳೆಲ್ಲ ಓಡಾಡ್ತವೆ, ಅದೆಲ್ಲ ಸಿಗಾಕೊಂಡ್ಬಿಡ್ತವೆ ಅಂತ ಯೋಚನೆ ಮಾಡ್ದು. ಹಂಗಾಗಿ ಅದಕ್ಕೆ ಫ್ರೀ ಆಗಿರ್ಬೇಕು ಅನ್ನಿಸ್ತಾ ಇತ್ತು. ಹಂಗಾಗಿ ಎಲ್ಲ ಕೊಟ್ಟೆ ಸರ್. ಹಳಿಲ್ ಮಾತ್ರ ಕೊಟ್ಟೆ. ಅದು ಯಾವಾಗ್ಲಾರ ಒಂದ್ಸತಿ ಬರುತ್ತೆ ಸರ್, ಬಂದು ಅಂಗಡಿ ರೂಢಿ ಇದೆ ಒಟ್ಟಲ್ಲಿ, ಸುಮ್ಮನೆ ಬಂದು ಒಡ್ಡಾಡ್ಕೊಂಡು ಹೋಗುತ್ತೆ.
ಹಾಂ,
ಏನಾರು ಕಾಯಿಗೆ ಇಟ್ಟಿದ್ರೆ ತಿನ್ಕೊಂಡು ಹೋಗುತ್ತೆ.
ಓ
ಪಾರಿವಾಳ ಎಲ್ಲ ಫ್ರೀ ಕೊಟ್ಟೆ ಸರ್, ಗಿಳಿನೂ ಕೊಟ್ಟೆ ಸರ್.
ಎಲ್ಲ ಆಯ್ತು, ಓಕೆ. ಕೊನೆಯದಾಗಿ ನೀವು ಯಾವ್ಯಾವ ರೀತಿ ಗಾಡಿಗಳನ್ನ ರೆಡಿ ಮಾಡ್ತೀರಾ?
ಸರ್ ನಾವು ಎಲ್ಲ ರೀತಿ ಗಾಡಿ ರಿಪೇರಿ ಮಾಡ್ತೀವಿ, ಎಲ್ಲ ಕಂಪ್ನಿದು ಗಾಡಿ ರಿಪೇರಿ ಮಾಡ್ತೀವಿ. ಒಂದು ಐದು ವರ್ಷ ಶೋರೂಮ್ ಸರ್ವಿಸ್ ಆಗಿದೆ. ಆಮೇಲೆ ನಾನು ಅಂಗಡಿ ಓಪನ್ ಮಾಡಿ ಒಂಬತ್ತು ವರ್ಷ ಆಗಿದೆ. ಆಮೇಲೆ ಆಲ್ಟ್ರೇಷನ್ ಕೆಲಸ ಎಲ್ಲ ಮಾಡ್ತೀವಿ ಸರ್. ಗಾಡಿ ವಿಭಿನ್ನವಾಗಿ ಹಳೆ ಗಾಡಿನ ನ್ಯೂ ಮಾಡ್ಲೋ ಥರ ಮಾಡೋದು ಈ ಥರ ಎಲ್ಲ
ಓ, ಹಳೆ ಈ ಓಲ್ಡ್ ಮಾಡ್ಲು, ಈ ಆ ರೀತಿ ಈ ಬಜಾಜು ಲೂನಾಗೇನೆಲ್ಲ ಬರೋದ, ಈ ಥರ ಎಲ್ಲ ಆಲ್ಟ್ರ್ ಗಿಲ್ಟ್ರ್ ಎಲ್ಲ ಮಾಡ್ತೀರಾ?
ಹ್ಞೂ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ ಮಾಡಿದ್ದೀವಿ ಮಾಡಿದ್ದೀವಿ ಆಲ್ರೆಡಿ ಎರಡು ಮಾಡ್ತಿದ್ದೀವಿ ಸರ್.
ಹಾಂ, ಈ ಹಾಂ ಹಾಂ ಹಾಂ
ಮಾಡಿ
ಈಗ ಮಾಡಿರೋದು ಯಾವ್ದಾರು ಇದೆಯಾ ನಾವು ನೋಡೋಕ್ಕೆ?
ಖಂಡಿತ ಇದೆ ಸರ್.
ನೋಡೋಣ ಒಂದ್ಸರಿ.
ಹಾಂ ನೋಡೋಣ
ಇಲ್ಲೊಂದು ಬಜಾಜ್ ಚೇತಕ್ ರೆಡಿ ಮಾಡಿ ಆಲ್ಟ್ರ್ ಮಾಡಿ ನಿಲ್ಸಿದ್ದಾರೆ. ಬನ್ನಿ ನೋಡಿ ಹೆಂಗಿದೆ ಹೇಳಿ ಸರ್, ಇದ್ರ ಬಗ್ಗೆ ಹೇಳಿ, ಯಾವ ಮಾಡ್ಲಿದು?
ಸರ್. ಇದು ನೈಂಟಿ ಫೈವ್ ಮಾಡಲು ಗಾಡಿ. ನಮ್ಮ ಬಾಸು ನಮಗಾಗಿ ನೆನಪಿಗೆ ಕೊಟ್ಟಿದ್ದು. ಇದು ತುಂಬ ಹಳೇದಾಗಿತ್ತು ಗಾಡಿ. ಆ ವಿಡಿಯೋ ಬೇಕಾದ್ರೆ ಹಳೆ ವಿಡಿಯೋ ಕಳಿಸ್ಕೊಡ್ತೀನಿ ನಿಮಗೆ. ಇದನ್ನ ಒಂದು ಹೊಸ ರೀತಿ ಹುರುಪು ಕೊಟ್ಟು ರೆಡಿ ಮಾಡಿದ್ವಿ, ನಮ್ಮ ಕೈಯಲ್ಲೇ ರೆಡಿ ಆಗಿರೋ ಸರ್ ಇದು. ಒಂದು ಮೂರ್ ನಾಲ್ಕು ತಿಂಗಳಾಗಿದೆ ರೆಡಿ ಸರ್ ಮಾಡಿ. ನೀವು ಮಾಡ್ಲೋ ಥರ ಮಾಡಿದ್ದೀವಿ ಸರ್.
ಯಾವುದು ಚೇಂಜ್ ಮಾಡಿಲ್ಲ, ಅದೇ ಗಾಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್. ಯಾವ್ದಾದ್ರು ಶೂಟಿಂಗ್ ಗಿಟಿಂಗಿಗೆಲ್ಲ ಕೊಡ್ತೀರಾ ಗಾಡಿನ?
ಖಂಡಿತ ಸರ್, ಯಾರು ಬೇಕು ಅಂದ್ರೆ ತಗೊಂಡು ಹೋಗ್ಲಿ ಸರ್, ಅದೇನಿಲ್ಲ
ಓಕೆ, ಮತ್ತೆ ಇದು ಇದ್ಯಾವುದೋ ಅರ್ಧ ಅರ್ಧ ಬಾಡಿ ಮಾಡಿ ನಿಲ್ಸಿದ್ದೀರಾ ಇಲ್ಲಿ?
ಸರ್. ಇದು ಟಿ ವಿ ಎಸ್ ಸ್ಟಾಂಪು, ಇದು ನೈಂಟಿ ಟೂ ಮಾಡ್ಲು ಗಾಡಿ.
ಹಾಂ ಹಾಂ,
ಇದನ್ನ ಎಲ್ಲ ಫೋರ್ಕ್ ಎಲ್ಲ ಒಂದು ಹೀರೋ ಹೊಂಡಾ ಫೋರ್ಕ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ಇದೊಂದು ಎಲೆಕ್ಟ್ರಿಕ್ ಗಾಡಿ ಮಾಡೋಣ ಅನ್ನೋ ಆಸೆ ಎಲ್ಲ ಆಗಿದೆ ಸರ್. ಇನ್ನೊಂದು ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕೆಲಸ ಇದೆ ಸರ್.
ಎಲೆಕ್ಟ್ರಿಕ್ ಗಾಡಿ ಮಾಡ್ತೀರಾ ಇದನ್ನ?
ಹಾಂ, ಎಲೆಕ್ಟ್ರಿಕ್ ಗಾಡಿ ಮಾಡೋಣ.
ಈಗ ಎಷ್ಟು ಕೆಲಸಗಳಾಗಿದೆ ಇದರಲ್ಲಿ?
ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ ಸರ್, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ ಸರ್. ಮಾಡ್ತೀವಿ ಸರ್, ಈಗ ಮಾಡ್ಬೇಕು.
ನಾವು ಏನ್ ನಿಂತಿದ್ದೀವಿ ಹಾಸನಾಂಬ ಆಟೋ ವರ್ಕ್ಸ್. ಇದು ನಮಗೆ ಈ ನಗರಸಭೆ ಗೇಟಿಂದ ಎದುರುಗಡೆ ರೋಡಲ್ಲೇ ಸಿಗುತ್ತೆ. ಅವರು ಮಾಡಿರೋ ಗಾಡಿನ, ಅವ್ರು ಆಲ್ಟರ್ ಮಾಡಿರೋ ಗಾಡಿಗಳನ್ನು ನೋಡ್ಬೋದು ನೀವು. ಬಜಾಜ್ ಒಂದು ಮಾಡಿದ್ದಾರೆ, ಒಂದು ಟಿ ವಿ ಎಸ್ ಎಲೆಕ್ಟ್ರಾನಿಕ್ ಮಾಡೋಣ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲೊಂದು ನಮ್ಮ ಪರಮೇಶ್ವರ್ ಓಡಿಸೋ ಅಂತ ಆಟೋ ನೋಡ್ಬೋದು ನೀವು.
ಧನ್ಯವಾದಗಳು ಸರ್, ನಮ್ಮಂಥವ್ರನ್ನ ನೀವು ಗುರುತಿಸಿದ್ದಕ್ಕೆ.
ಅಯ್ಯೋ ಸರ್, ವಿ ಐ ಪಿನ ವಿ ಐ ಪಿಗಳನ್ನ ಎಲ್ಲರೂ ಸಂದರ್ಶನ ಮಾಡೇ ಮಾಡ್ತಾರೆ. ಒಂದು ಕಾಮನ್ ಮ್ಯಾನ್ ಅವರು ಬದುಕ್ತಾರೆ ಶೈಲಿ, ಅವರು ಅವರಲ್ಲಿ ಏನೇನು ಕಲೆ ಇದೆ ಅದನ್ನ ಒಂದು ತೋರ್ಸ ಅಂತ ಒಂದು ಸಣ್ಣ ಪ್ರಯತ್ನ ಸರ್ ನಮ್ದು. ಇದರಿಂದ ನಿಮಗೆ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ ಅಂದ್ರೆ ಏನಕ್ಕೋಸ್ಕರ ಮಾಡಬಾರ್ದು?
ನಿಮ್ಮ ಚಾನಲ್ಗೂ ಒಳ್ಳೇದಾಗಲಿ ಸರ್, ಇನ್ನೂ ಎತ್ತರವಾಗಿ ಬೆಳೀಲಿ sir channel.
Thank you, thank you ವೀಕ್ಷಕರೇ. ಹೌದು.